ಅವರಿಬ್ಬರಿಗೂ ಮದುವೆಯಾಗಿ ಮಕ್ಕಳಿದ್ರು. ಆದ್ರೂ ಅಕ್ರಮ ಸಂಬಂಧಕ್ಕೆ ಬಿದ್ದವರು, ಗಂಡ ಹೆಂಡತಿಯನ್ನೇ ಬಿಟ್ಟು ಹೋಗಿದ್ರು. ತಿಂಗಳ ನಂತರ ಊರಿಗೆ ಬಂದು ಬೇರೆ ಮನೆ ಮಾಡ್ತಿದ್ದಂತೆ ಹೆಂಡತಿ ರಣಚಂಡಿಯಾಗಿದ್ದಾಳೆ.
ತಿಂಗಳ ಹಿಂದೆ ಪರಪುರುಷನ ಸಂಘ, ರಂಗೀಲಾ ರೀಲ್ಸ್. ಈಗ ಸಿಟ್ಟಿಗೆದ್ದ ಪತ್ನಿ ನಡುರಸ್ತೆಯಲ್ಲಿ ನಡೆಯಿತು ಹೈಡ್ರಾಮಾ. ಶಿವ ಶಿವ, ಈ ಕಣ್ಣಲ್ಲಿನ್ನೂ ಏನೇನ್ ನೋಡ್ಬೇಕಪ್ಪ. ಇಳೀ ಸಂಜೆ ಹೊತ್ತಲ್ಲಿ ಹೆಣ್ಮಕ್ಳಿಬ್ರು ಅದ್ ಹೆಂಗ ಕುಸ್ತಿಗ್ ಬಿದ್ದವರೇ ನೋಡಿ. ಅವನು ನನ್ನ ಗಂಡ ಅಂತ ಹಳೆ ಹೆಂಡತಿ ರೊಚ್ಚಿಗೆದ್ರೆ, ಇನ್ನು ನನ್ನ ಗಂಡ ಕಣೆ ಅಂತ ಹೊಸ ಹೆಂಡತಿ ಕುಸ್ತಿಗ್ ಬಿದ್ದಿದ್ದಾಳೆ. ಜನ ನೋಡ್ತಿದ್ದಾರೆ ಅನ್ನೋ ಅಂಜಿಕೆ ಇಲ್ಲ, ಮರ್ಯಾದೆ ಹೋಗ್ತಿದೆ ಅನ್ನೋ ಚಿಂತೆ ಇಲ್ಲ. ಇದೇ ರತಿ ಮನ್ಮಥನಿಗಾಗಿ ಇಬ್ಬರು ಹೆಂಡತಿಯರು ಅದ್ಹೆಂಗ ಹೊಡೆದಾಡ್ತಿದ್ದಾರೆ ನೋಡಿ. ಮುಖದಲ್ಲಿ ಗಡ್ಡ ಬಿಟ್ರೆ ಮೂರು ಕೆಜಿ ಮಾಂಸ ಇಲ್ಲ, ಅದೇನು ಕಳ್ಳಾಟ ಆಡವನೇ ನೋಡಿ. ಹೆಂಡತಿ ಇಬ್ಬರು ಮಕ್ಕಳಿದ್ರು ಆಂಟಿಯನ್ನ ಪಟಾಯಿಸ್ಕೊಂಡು ಹೋದವ ಸಂಜೆ ಹೊತ್ತಲ್ಲಿ ಕೈ ಕೈ ಹಿಡ್ಕೊಂಡು ತಂಗಾಳಿಯಲ್ಲಿ ತೇಲಾಡ್ತಿದ್ದ. ಇದೇ ಹೊತ್ತಿಗೆ ಬಂದ ಹಳೆ ಹೆಂಡತಿ ಗಂಡನ ಗ್ರಹಚಾರ ಬಿಡಿಸಿದ್ದಾಳೆ. ಗಡ್ಡಪ್ಪನ ಹಿಂದೆ ಬಿದ್ದು ಸುಂದರ ಸಂಸಾರಕ್ಕೆ ಗುಂಡಿ ತೋಡಿದವಳಿಗೂ ಧರ್ಮದೇಟು ಕೊಟ್ಟಿದ್ದಾಳೆ. ಅಯ್ಯೋ ಭಗವಂತ, ಇವನನ್ ನೋಡ್ತಿದ್ರೆ ಮಾತೇ ಬರ್ತಿಲ್ಲ ಬಿಡಿ. ಒಂದಡಿ ಗಡ್ಡ ಬಿಟ್ಕೊಂಡು ಮಾರುದ್ದ ಕುಂಕುಮ ಹಚ್ಕೊಂಡು ಒಳ್ಳೆ ಚಪ್ರಿ ಇದ್ದಂಗ ಅವನೇ. ಇಂಥವರಿಗೆ ಈ ಮೋಸುಂಬಿ ಅಂತ Masabi ಬಿದ್ದಿದ್ದು. ಆಸ್ತಿ ಇಲ್ಲ, ಕೆಲಸ ಇಲ್ಲ, ಕಟ್ಕೊಂಡ ಹೆಂಡತಿ ಜೊತೆಗೂ ನೆಟ್ಟಗ್ ಸಂಸಾರ ಮಾಡಿರ್ಲಿಲ್ಲ. ಆದ್ರೂ ಈ ರತಿ ಮನ್ಮಥನಿಗೆ ಈ ಆಂಟಿ ಅದ್ ಹೇಗೆ ಬಿದ್ದಿದ್ಲೋ ದೇವರೇ ಬಲ್ಲ. ಪ್ರೇಮಕ್ಕೆ ಕಣ್ಣಿಲ್ಲ ಅಂತಾರೆ, ಕಾಮಕ್ಕೂ ಜಗತ್ತು ಕಾಣಲ್ಲ ಅಂತಾರೆ. ಇವರಿಬ್ಬರ ಜೋಡಿ ನೋಡಿದ್ಮೇಲೆ ಇದು ನೂರಕ್ಕೆ ನೂರು ಸತ್ಯ ಅನ್ನಿಸ್ತು ಬಿಡಿ. ಜನವರಿ ಒಂದನೇ ತಾರೀಕು ಇದೇ ಬಸವರಾಜನ ಜೊತೆ ಮನೆ ಬಿಟ್ಟು ಹೋಗಿದ್ದ ಬೆಳಗಾವಿಯ ಮಾರಿಹಾಳದ Masabi ಆಂಟಿ ಒಂದಿಷ್ಟು ದಿನ ಆ ಊರು ಈ ಊರು ಅಂತ ತಿರುಗಾಡಿದ್ಲು. ಗಂಡನಿಗೆ ಸೋಡಾ ಚೀಟಿ ಕೊಟ್ಟು ಬಸವರಾಜನ ತೋಳತೆಕ್ಕೆಯಲ್ಲಿ ಹೊರಳಾಡ್ತಿದ್ಲು. ಹೀಗಾಗಿ ಪಾಪದ ಗಂಡ ಆಸಿಫ್ ನನ್ನ ಹೆಂಡತಿಯನ್ನ ಬಸವರಾಜ ಕಿಡ್ನಾಪ್ ಮಾಡಿದ್ದಾನೆ ಅಂತ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದ. ತನಿಖೆಗಿಳಿದ ಖಾಕಿ ಪಡೆ ಒಂದಿಷ್ಟು ದಿನದ ನಂತರ ಇಬ್ಬರನ್ನೂ ಎತ್ತಾಕೊಂಡು ಬಂದಿದ್ರು. ಆಮೇಲೆ ಏನ್ರಪ್ಪ ನಿಮ್ ಕಥೆ ಅಂತಿದ್ದಂತೆ ನಾವಾಗಿಯೇ ಮನೆ ಬಿಟ್ಟು ಹೋಗಿದ್ದೇವೆ, ಯಾರೂ ಕಿಡ್ನಾಪ್ ಮಾಡಿಲ್ಲ ಅಂತಿದ್ದಂತೆ ಪೊಲೀಸರೇ ಬಿಟ್ಟು ಕಳಿಸಿದ್ರು. ಅಲ್ಲಿಂದಲೇ ನೋಡಿ ಬಸವರಾಜ ಹಾಗೂ Masabi ಪ್ರೇಮ ಪಕ್ಷಿಗಳಂತೆ ಹಾರಾಡುವುದಕ್ಕೆ ಶುರು ಮಾಡಿದ್ದು. ನಮ್ಮಿಬ್ಬರ ಪ್ರೀತಿಗೆ ಇನ್ಯಾರೂ ಅಡ್ಡಿ ಮಾಡೋರಿಲ್ಲ ಅಂತ ಕೈ ಕೈ ಹಿಡ್ಕೊಂಡು ತಂಗಾಳಿಯಲ್ಲಿ ತೇಲಾಡ್ತಿದ್ರು.
ಗಂಡ ಇಲ್ಲ, ಮಕ್ಕಳಿಲ್ಲ, ಸಿಟ್ಟಿಗೆದ್ದಳು ವಾಣಿಶ್ರೀ. ವಾಣಿಶ್ರೀಗೆ ಗುಡ್ ಬೈ ಹೇಳಿದ್ದ ಬಸವರಾಜ ತೊಂಡೆ ಹಣ್ಣಿನಂತ Masabi ಜೊತೆ ಮುಲಮುಲಾ ಅಂತಿದ್ದ. ಪೊಲೀಸರೇ ಬಿಟ್ಟು ಕಳಿಸಿದ್ಮೇಲೆ ನಮ್ಮನ್ಯಾರ್ ಕೇಳೋದು ಅಂತ ತನ್ನೂರಲ್ಲೇ ಮನೆ ಮಾಡ್ಕೊಂಡಿದ್ದ. ದುರಂತ ಅಂದ್ರೆ ತನ್ನಿಬ್ಬರ ಮಕ್ಕಳನ್ನೂ ಕರ್ಕೊಂಡು ಹೋಗಿ Masabi ಆಂಟಿ ಜೊತೆಗೆ ಸಂಸಾರ ಶುರು ಮಾಡಿದ್ದ. ಇದು ವಾಣಿಶ್ರೀಯ ಪಿತ್ತ ನೆತ್ತಿಗೇರಿಸಿತ್ತು. ಗಂಡ ಇಲ್ಲ, ಮಕ್ಕಳಿಲ್ಲ, ಜೀವನ ನಡೆಸೋದಕ್ಕೆ ಬಿಡಿಗಾಸೂ ಇರಲಿಲ್ಲ. ಈ ಕಡೆ ಮೊದಲ ಹೆಂಡತಿ ಕಣ್ಣೀರಲ್ಲಿ ಕೈ ತೊಳಿತಿದ್ರೆ ಅತ್ತ ಬಸವರಾಜ ಹೊಸ ಹೆಂಡತಿ ಜೊತೆ ಕಿಲಕಿಲಾ ಅಂತಿದ್ದ. ನಿನ್ನೆ ಸಂಜೆ Masabi ಕರ್ಕೊಂಡು ಹೊರಗ್ ಬಂದಿದ್ದಾನೆ. ಈ ವಿಷಯ ಅದ್ಹೇಗೋ ವಾಣಿಶ್ರೀ ಕಿವಿಗೆ ಬಿದ್ದಿದೆ. ಸಿಟ್ಟಲ್ಲೇ ಬಂದವಳಿಗೆ ಸವತಿಯ ಸರಸ ಕಣ್ಣಿಗೆ ಬಿದ್ದಿದೆ. Masabi ಜೊತೆ ಜಗಳ ತೆಗೆದ ವಾಣಿಶ್ರೀ ಏಕಾಏಕಿ ಕುಸ್ತಿಗೆ ಬಿದ್ದಿದ್ದಾಳೆ. ಇಬ್ಬರು ಹೆಂಡಿರ ಬಸವರಾಜ ಏನೇ ಸರ್ಕಸ್ ಮಾಡಿದ್ರು ಹೆಂಡತಿಯ ಜಗಳ ಬಿಡಿಸೋದಕ್ಕಾಗಿಲ್ಲ. ಜನರೆಲ್ಲ ಬಿಟ್ಟಿ ಮಜಾ ತಗೊಳ್ತಿದ್ರೆ ಸವತಿಯರು ಮಾತ್ರ ಜಂಗಿ ಕುಸ್ತಿಯಾಡಿದ್ದಾರೆ. ಒಟ್ನಲ್ಲಿ ಅಂಕಲ್ ಆಂಟಿಯ ಪ್ರೇಮ ಪ್ರಸಂಗಕ್ಕೆ ಎರಡು ಸಂಸಾರ ಸರ್ವನಾಶವಾಗಿವೆ. ಇವರಿಬ್ಬರೇನೋ ಹಾಯಾಗಿ ಓಡಾಡ್ಕೊಂಡಿದ್ದಾರೆ. ಆದ್ರೆ ಇವರಿಬ್ಬರಿಂದ ಮೋಸ ಹೋದವರು ಮಾತ್ರ ನಿತ್ಯ ಕಣ್ಣೀರಲ್ಲಿ ಕೈ ತೊಳೆಯುತ್ತಿದ್ದಾರೆ. Chandrakant Sugandhi, news eighteen, Belagavi.